ನಿನ್ನೆ ಅಂದ್ರೆ ಆಗಸ್ಟ್ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳ ಒಂದು ದೊಡ್ಡ ಹೈಡ್ರಾಮಕ್ಕೆ ಸಾಕ್ಷಿಯಾಯಿತು. ಸರಣಿ ಶವ ದಫನಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದಲ್ಲಿ ಎಸ್ಐಟಿ ಶೋಧ ಕಾರ್ಯವನ್ನ ನಡೆಸ್ತಾ ಇದೆ. ಈ ಮಧ್ಯೆ ಧರ್ಮಸ್ಥಳದಲ್ಲಿ ನಾಲ್ವರು ಯೂಟ್ಯೂಬರ್ಗಳ ಮೇಲೆ ಮಧ್ಯಾಹ್ನ ಪಾಂಗಳ ರಸ್ತೆಯಲ್ಲಿ ಗುಂಪು ಹಲ್ಲೆಯನ್ನ ನಡೆಸಲಾಗಿದೆ. ಕುಡ್ಲಾ ರ್ಯಾಂಪೇಜಿನ ಅಜಯ್ ಅಂಚನ್ ಸೇರಿದಂತೆ ಕೆಲವು ಯೂಟ್ಯೂಬರ್ಗಳು ಮತ್ತೆ ಗುಂಪೊಂದರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ನಂತರ ಗೂಂಡಾಗಿರಿಯ ವರ್ತನೆಯನ್ನ ಯೂಟ್ಯೂಬರ್ಗಳ ಮೇಲೆ ನಡೆಸಲಾಗಿದೆ. ಈ ಮಧ್ಯ ಸುವರ್ಣ ನ್ಯೂಸ್ ಎಂಬ ಕನ್ನಡದ ಖಾಸಗಿ ನ್ಯೂಸ್ ಚಾನೆಲ್ ಒಂದರ ವರದಿಗಾರನ ಮೇಲೆ ಹಲ್ಲೆ ನಡೆಸಲಾಗಿದೆ ಎಂಬ ಸುದ್ದಿಯೊಂದನ್ನ ಅದೇ ಚಾನೆಲ್ ಘಂಟಾಘೋಷವಾಗಿ ವರದಿ ಮಾಡಿದೆ. ಈ ಚಾನೆಲ್ನ ಅಜಿತ್ ಹನುಮಕ್ಕನವರ್ ಎಂಬ ನಿರೂಪಕ ಯೂಟ್ಯೂಬರ್ಗಳ ಮೇಲಿನ ಹಲ್ಲೆಯನ್ನ ಭಕ್ತರು ಎಷ್ಟು ದಿನ ಅಂತ ತಡೆದುಕೊಳ್ತಾರೆ ಎಂಬಂತೆ ಗೂಂಡಾಗಿರಿಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಅದೇ ವೇಳೆಗೆ ತಮ್ಮ ವರದಿಗಾರನ ಮೇಲೆ ನಡೆದ ದಾಳಿಯನ್ನ ಪತ್ರಿಕಾ ಸ್ವಾತಂತ್ರ್ಯ ನಮ್ಮ ಕೆಲಸ ಧರ್ಮ ಅಂತೆಲ್ಲ ವರದಿ ಮಾಡಿದ್ದಾರೆ. ಇದು ಪ್ಯೂರ್ಲಿ ಆ ಡಬಲ್ ಸ್ಟ್ಯಾಂಡರ್ಡ್ ಅಂತಲೇ ಹೇಳ್ಬಹುದು.
ತಾರ್ಕಿಕವಾದ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಏಕಪಕ್ಷೀಯ ದಾಳಿಗಳನ್ನ, ವಾಗ್ದಾಳಿಗಳನ್ನ ನಡೆಸಿಕೊಂಡು ಓಡಾಡ್ತಾ ಇದ್ದವರಿಗೆ ಧರ್ಮಸ್ಥಳದ ಭಕ್ತರು ಇವತ್ತು ಓಡಾಡಿಸಿ ಹೊಡೆದ್ರು. ಈ ಮಧ್ಯೆ ವರದಿ ಮಾಡುವುದಕ್ಕೆ ಹೋಗಿದ್ದ ನಮ್ಮ ರಿಪೋರ್ಟರ್ ಹರೀಶ್ ಮೇಲೆ ಸ್ವತಃ ಮಹೇಶ್ ತಿಮ್ಮರೋಡಿ ಹಲ್ಲೆ, ಸ್ವತಃ ಗಿರೀಶ್ ಮಟ್ಟಣ್ಣವರ್ ಹಲ್ಲೆ. ವರದಿ ಮಾಡುವುದಕ್ಕೆ ಹೋಗಿದ್ದ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ರಿಪೋರ್ಟರ್ ಹರೀಶ್ ಮೇಲೆ ಇಷ್ಟು ಹೊತ್ತಿನ ತನಕ ಸ್ವತಃ ಹರೀಶ್ ಜೊತೆಗೆ ನಾನು ಮಾತನಾಡಿದೆ, ಏನೇನಾಯ್ತು ಅನ್ನೋದನ್ನ. ಸ್ವತಃ ಮಹೇಶ್ ಶೆಟ್ಟಿ ತಿಮರೋಡಿ ಹಲ್ಲೆ ನಡೆಸಿದ್ದು, ಸ್ವತಃ ಗಿರೀಶ್ ಮಟ್ಟಣ್ಣವರ್ ಹಲ್ಲೆ ನಡೆಸಿದ್ದು. ಪ್ರತಿಕ್ರಿಯೆ ತೆಗೆದುಕೊಳ್ಳುವುದಕ್ಕೆ ಹೋದಾಗ ಕ್ಯಾಮರಾಮ್ಯಾನ್ ಜೊತೆಗೆ ಕೈಯಲ್ಲಿ ಸುವರ್ಣ ನ್ಯೂಸ್ನ ಲೋಗೋ ಹಿಡಿದು ಘಟನೆಯ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ ಕೇಳುವುದಕ್ಕೆ ಹೋದಾಗ ನಡೆಸಿದ ಹಲ್ಲೆ ಇದು.
ಸುವರ್ಣ ನ್ಯೂಸ್ ವರದಿಗಾರನ ಮೇಲೆ ದಾಳಿಯಾಗಿದೆ ಎಂಬ ಸುದ್ದಿಯು ಹಬ್ತಾ ಇದ್ದಂತೆ ಅವರ ಮೇಲೆ ಯಾವುದೇ ದಾಳಿ ನಡೆದಿಲ್ಲ, ಆ ಮಾಧ್ಯಮದವರು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಎಂಬ ಚರ್ಚೆಯು ಸಹ ಒಂದ್ ಕಡೆ ನಡೆದಿತ್ತು. ಅದಕ್ಕೆ ಪೂರಕವೆಂಬಂತೆ ಆ ಚಾನೆಲ್ನ ವರದಿಗಾರರು ಯಾವುದೇ ಹಲ್ಲೆಗೆ ಒಳಗಾಗದೆ ಆರಾಮಾಗಿರುವಂತಹ ಒಂದು ವಿಡಿಯೋ ಸಹ ವೈರಲ್ ಆಗಿದೆ.
ಎಲ್ರಿಗೂ ನಮಸ್ತೆ. ಈಗ ಸುವರ್ಣ ನ್ಯೂಸ್ನಲ್ಲಿ ಬರ್ತಾ ಇದೆ, ತಿಮರೋಡಿಯಿಂದ ಹಲ್ಲೆ ಅನ್ನೋ ಒಂದು ವಿಚಾರದಲ್ಲಿ ಬರ್ತಾ ಇದೆ. ಆದರೆ ಇಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಇವರು ಪೊಲೀಸ್ ಸಿಬ್ಬಂದಿಯ ಜೊತೆ ಮಾತಾಡ್ತಾ ಇದ್ದಾರೆ ಮತ್ತು ಹಾಸ್ಪಿಟಲ್ ಸಿಬ್ಬಂದಿಗಳ ಜೊತೆ ಮಾತಾಡ್ತಾ ಇದ್ದಾರೆ. ಇವರು ಯಾವುದೇ ರೀತಿಯ ತೊಂದರೆಗಳು ಆಗಲಿಲ್ಲ. ಆದರೆ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ ಹಲ್ಲೆ ಅಂತ. ಇಬ್ಬರು ಸರಿಯಾಗೇ ಇದ್ದಾರೆ, ನೀವು ಬೇಕಾದ್ರೆ ನೋಡ್ಬೋದು. ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ, ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ, ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಇಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಇವರೊಬ್ರು ರಿಪೋರ್ಟರ್, ಅಲ್ಲೊಬ್ರು ಇದ್ದಾರೆ ರಿಪೋರ್ಟರ್.
ನೋಡಿ, ಇಲ್ಲಿ ಸ್ವತಃ ರಿಪೋರ್ಟರ್ ಹೇಳ್ತಾ ಇದ್ದಾರೆ ಯಾವುದೇ ರೀತಿಯ ಹಲ್ಲೆ ಆಗ್ಲಿಲ್ಲ ಅಂತ. ಆದ್ರೆ ಸುಖ ಸುಮ್ಮನೆ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಮಾತಾಡ್ತಾ ಇದ್ದಾರೆ, ಯಾವುದೇ ರೀತಿಯ ಹಲ್ಲೆ ಆಗ್ಲಿಲ್ಲ ಅಂತ ಅವರೇ ಒಪ್ಪಿಕೊಂಡಿದ್ದಾರೆ. ಆದ್ರೆ ಸುವರ್ಣ ನ್ಯೂಸ್ನವನು ಮಾತ್ರ ಅದರಲ್ಲಿ ಹಾಕ್ತಾ ಇದ್ದಾರೆ, ಸುವರ್ಣ ನ್ಯೂಸ್ನವರಿಗೆ ತಿಮರೋಡಿಯಿಂದ ಹಲ್ಲೆ ಅಂತ ಬರ್ತಾ ಇದೆ. ಫೇಕ್ ನ್ಯೂಸ್ ಮಾಡ್ತಾ ಇದ್ದಾರೆ. ಇಬ್ರು ರಿಪೋರ್ಟ್ಗಳು ರಿಪೋರ್ಟ್ಗಳು ಇಲ್ಲೇ ನಿಂತಿದ್ದಾರೆ. ಯಾರಿಗೆ ಯಾವುದೇ ರೀತಿಯ ತೊಂದರೆ ಆಗ್ಲಿಲ್ಲ. ಯಾರು ಬೇಕಾದ್ರೂ ನೋಡ್ಬೋದು. ಸುಖ ಸುಮ್ಮನೆ ನ್ಯೂಸ್ ಮಾಡ್ತಾ ಇದ್ದಾನೆ. ಕಾಮಾಂಧನ ಹೇಲ್ ತಿನ್ಕೊಂಡು ಈ ರೀತಿ ಕೆಲಸ ಮಾಡ್ತಿದ್ದಾರೆ ಸುವರ್ಣ ನ್ಯೂಸ್. ಇಲ್ಲಿ ಯಾರು ಕೂಡ ಹಲ್ಲೆ ಮಾಡಲಿಲ್ಲ. ಇವರು ಹಾಸ್ಪಿಟಲ್ನ ಒಳಗಡೆ ಇದ್ದಾರೆ. ಹಾಸ್ಪಿಟಲ್ ಸಿಬ್ಬಂದಿ ಜೊತೆ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಜಯಂತಿ ಟಿ ಅವರು ವಿಡಿಯೋಕರಣ ಚಿತ್ರೀ ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದರೂ ತೊಂದರೆ ಆಗಲಿಲ್ಲ.
ಹೊಡೆಯಕ್ ಬಂದಿದ್ ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲ್ ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ.
ಹಾ.
ನಾವು ಹೋಗಿ ಒಳಗಡೆ ಸೇಫ್ ಆಗಿದ್ದೀವಿ.
ಹಾ, ತೊಂದರೆ ಇಲ್ಲ ತಾನೆ? ಬೇರೆ ಏನ್ ತೊಂದರೆ ಕೊಟ್ಟಿಲ್ಲ ತಾನೆ? ಮತ್ತೆ ಏನಕ್ಕೆ ನಿಮ್ಮ ನ್ಯೂಸ್ ಅಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು?
ಕ್ಯಾಮರಾಮ್ಯಾನ್ ಜೊತೆಗೆ ಕೈಯಲ್ಲಿ ಸುವರ್ಣ ನ್ಯೂಸ್ನ ಲೋಗೋ ಹಿಡಿದು ಘಟನೆಯ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ ಕೇಳುವುದಕ್ಕೆ ಹೋದಾಗ ನಡೆಸಿದ ಹಲ್ಲೆ ಇದು.
ಹಾಗಾದ್ರೆ ಸುವರ್ಣ ನ್ಯೂಸ್ ಆಂಕರ್ ಸುಳ್ಳು ಹೇಳಿದ್ರ, ಹಾದಿ ತಪ್ಪಿಸಿದ್ರ? ಈಗ ಅವರ ಮೇಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಲಾಗಿದೆ. ಸುವರ್ಣ ನ್ಯೂಸ್ ಮಾಡಿರುವಂತಹ ಈ ಆರೋಪವನ್ನ ತಿಮರೋಡಿ ಮತ್ತೆ ಮಟ್ಟಣ್ಣನವರ್ ತಿರಸ್ಕರಿಸಿದ್ದಾರೆ. ತಾವು ಸುವರ್ಣ ನ್ಯೂಸ್ನಂತಹ ಚಾನೆಲ್ಗೆ ಯಾವುದೇ ರೀತಿಯಾದಂತಹ ಬೈಟ್ಗಳನ್ನ ಕೊಡೋದಿಲ್ಲ ಅಂತ ಮಾತ್ರ ಹೇಳಿರೋದಾಗಿ ಅವರು ಹೇಳಿದ್ದಾರೆ. ಈ ಕಾರಣಕ್ಕೆ ಪ್ರತೀಕಾರವಾಗಿ ಆ ಚಾನೆಲ್ ಈ ತಂತ್ರವನ್ನ ಹೆಣೆದಿದ್ಯಾ? ಈ ಇಡೀ ಹೋರಾಟವನ್ನ ಆಂಟಿ ಹಿಂದೂ ಎಂಬಂತೆ, ಅಧರ್ಮ ಎಂಬಂತೆ ಬಿಂಬಿಸಿಕೊಂಡು ವರದಿ ಮಾಡ್ತಾ ಇರುವಂತಹ ಈ ಚಾನೆಲ್ ಜನರ ಹಾದಿಯನ್ನ ತಪ್ಪಿಸೋದಕ್ಕೆ ಈ ರೀತಿ ಸುಳ್ಳು ಹೇಳ್ತಾ ಇದ್ಯಾ? ಈ ಎಲ್ಲಾ ಪ್ರಶ್ನೆ ಚರ್ಚೆಗಳು ಸಹ ಸದ್ಯಕ್ಕೆ ಎದ್ದಿವೆ. ಈ ಬಗ್ಗೆ ಗಿರೀಶ್ ಮಟ್ಟಣ್ಣನವರ್ ಏನ್ ಹೇಳಿದ್ರು ಅನ್ನೋದನ್ನ ನೀವೇ ಕೇಳಿ.
ಆ, ನಿನ್ನೆ ನಿಜವಾಗಲೂ ಕೂಡ ಯೂಟ್ಯೂಬರ್ಸ್ ತಂದಂಥ ಕ್ರಾಂತಿ, ಅದರಿಂದ ಎಷ್ಟು ಪೆಟ್ಟು ಬಿದ್ದಿದೆ ಅತ್ಯಾಚಾರಿಗಳಿಗೆ, ಕಾಮಂದನಿಗೆ ಅನ್ನೋದು ಗೊತ್ತಿದೆ. ಅದರಿಂದ ಎಷ್ಟು ಹೆದರಿದ್ದಾರೆ ಅನ್ನೋದು ಗೊತ್ತಾಗಿದೆ. ಈಗ ನಾನಿಲ್ಲಿ F I R copy Ajit ಹನುಮಕ್ಕನವರ ಮೇಲೆ is accused number three, ಇನ್ನಿಬ್ಬರು ವರದಿಗಾರರು accused number one and two, ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಮತ್ತೆ F I R copy P D F ಕಳಿಸಿದ್ದೀನಿ, ಮತ್ತೆ ಕಂಪ್ಲೇಂಟ್ ಕಾಪಿನೂ ಕೂಡ ನಾನು ಅದ್ರ ಜೊತೆಗೆ ಕಳಿಸಿದ್ದೀನಿ. ನಮ್ಮ ಒಂದನೇದ್ದು ಎಫ್ ಐ ಆರ್ ಕಾಪಿ, ಎರಡನೇದ್ದು ಒರಿಜಿನಲ್ ಕಂಪ್ಲೇಂಟ್ ಕಾಪಿ, ದೂರುದಾರರು ಗಣೇಶ್ ಶೆಟ್ಟಿ. ಆ, ಆನಂತರ ಎಲ್ಲರೂ ಪೂರ್ತಿಯಾಗಿ ಎಫ್ ಐ ಆರ್ ಒಂದ್ಸಾರಿ ಓದ್ಬಿಡಿ. ಆಮೇಲೆ ಜಿಸ್ಟ್ ಆಫ್ ಕಂಪ್ಲೇನೆಂಟ್ ಏನಿದೆ ಮತ್ತೆ ಕಂಪ್ಲೇಂಟ್ ಕಾಪಿ ಏನಿದೆ ಓದ್ಬಿಡಿ. ಅದರಲ್ಲಿ ಬಹಳ ಸ್ಪಷ್ಟವಾಗಿದೆ. ನಿನ್ನೆ ನನಗೆ ಸರ್ ಬೈಟ್ ಕೊಡಿ ಅಂದಾಗ ನಾನು ಆಗಲ್ಲ, ದಯವಿಟ್ಟು ಹೋಗ್ಬಿಡಿ ಇಲ್ಲಿಂದ ಅಂತ ಕ್ಲಿಯರ್ ಆಗಿ ಹೇಳಿದ್ದೀನಿ. ಯಾಕಂದ್ರೆ ಜನ ಅಂದ್ರೆ ಆ, ನಿಮ್ಮ ಮೇಲೆ ನಮಗೇನು ಬೇಜಾರಿಲ್ಲ, ನಾನು ಅದೇ ಹೇಳಿದೆ, ನಿಮ್ಮ ಮೇಲೆ ಬೇಜಾರಿಲ್ಲ ನಮಗೆ, ಚಾನಲ್ ಮೇಲೇನು ಬೇಜಾರಿಲ್ಲ. ಅವನು ಅಜಿತ್ ಜೈನ್ ಏನಿದೆ, ನಾನು ಅಜಿತ್ ಹನುಮಕ್ಕನವ್ರು ಸುಳ್ಳು ಸುದ್ದಿ ಪ್ರಸಾರ ಮಾಡ್ತಾನೆ ಸರ್, ಬಿ ಹೋಗಿ ಅಂತ ಕೇಳಿದ್ರು ಕೇಳಿಲ್ಲ, ಒಳಗಡೆ ನುಗ್ತಾ ಇದ್ದಾನೆ ಕ್ಯಾಮ್ರಾ ಹಿಡ್ಕೊಂಡು. ಅವಾಗ ಅವನನ್ನು ತಡೆದಿದ್ದು ಹೋರಾಟಗಾರರಲ್ಲ, ಅವಾಗ ತಡೆದಿದ್ದು ಆಸ್ಪತ್ರೆಯ ಸಿಬ್ಬಂದಿಗಳು ತಡೆದಿದ್ದು ಅವನ್ನ.
ಅಷ್ಟಾದ್ರೂ ಕೇಳದೆ ಅವನು ಆವಾಜ್ ಹಾಕಕತ್ತ. ಎಲ್ಲರೂ ಮತ್ತೆ ಸಹಜವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಲ್ಲಿ ಪೊಲೀಸರು ಇದ್ದು ಪೊಲೀಸರಿಗೆ ಹೇಳಿದ್ರು, ಪೊಲೀಸರ ಜೊತೆಗೂ ತಳ್ಳಾಟ ಆಯಿತು. ಯಾರೂ ಏಟು ಒಂದ್ ಏಟು ಹೊಡೆದಿಲ್ಲ. ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರು, ನಾವು ಇಬ್ರು, ಆಮೇಲೆ ಗಣೇಶ್ ಶೆಟ್ಟಿ ಎಲ್ಲರೂ ಸೇರ್ಕೊಂಡು ಅವನ್ನ ಸೇಫ್ ಆಗಿ ಕರ್ಕೊಂಡು ಒಳಗಡೆ ಹಾಸ್ಪಿಟ್ಲ್ ಒಳಗಡೆ ಸೇಫ್ ಆಗಿ ಕುಂದ್ರಿಸಿದ್ವಿ ಅವನ್ನ. ಅಷ್ಟಾದ್ರೂ ಕೆಟ್ಟ ಕೆಟ್ಟದಾಗ ಬೈತಾ ಇದ್ದಾನೆ. ಆಮೇಲೆ ಫೋನ್ ಮಾಡಿ ಅಜಿತ್ ಹನುಮಕ್ಕನವ್ರು ಸೀದಾ ಫೋನ್ ಮಾಡಿ ಅದನ್ನ ರೆಕಾರ್ಡಿಂಗ್ನಲ್ಲಿ ಇಟ್ಕೊಂಡಿದ್ದಾನೆ. ಆ ಅಲ್ಲಿ ಅವ್ನು ಫೋನ್ ಮಾಡಿ ಒಂದು ಮೂರ್ ನಾಲ್ಕು ನಿಮಿಷ ಆಗಿದೆ, ಫ್ಲ್ಯಾಶ್ ನ್ಯೂಸ್ ಬರಾಕತ್ತು, ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಗ್ಯಾಂಗ್, ಗಿರೀಶ್ ಮಟ್ಟಣ್ಣವ್ರ ಗ್ಯಾಂಗ್ನಿಂದ ಹಲ್ಲೆ ಅಂತ ಹೇಳಿ. ಹಿಂಗಾಗಿ ನೋಡಿ ಅಲ್ಲಿ ಒಳಗಡೆ ನಾಲ್ಕು ಜನ ಗಾಯಾಳು ಇದ್ದಾರೆ. ಇವನು ಹೋಗಿ ಅಲ್ಲಿ ಅವ್ರ ಹತ್ರ ಕ್ಯಾಮ್ರಾ ಹಿಡ್ಕೊಂಡು ಏನಾದ್ರೂ ಡ್ರಾಮಾ ಮಾಡಿದ್ರೆ ಅವ್ರಿಗೆ ಇನ್ನೇನಾಗ್ಬೇಡ, ಅದ್ರ ಸಲುವಾಗಿ ತಡೆದಿದ್ದು ಹೊರತು ಬೇರೆ ಏನಿಲ್ಲ. ಅದೆಲ್ಲವೂ ಕೂಡ ಎಫ್ ಐ ಆರ್ ಕಾಪಿನಲ್ಲಿದೆ, the complaint ಕಾಪಿನಲ್ಲಿ ಇದೆ, gist of the F I R ನಲ್ಲಿ ಕ್ಲಿಯರ್ ಆಗಿದೆ. ಅತ್ಯಾಚಾರಿ ಅಜಿತ್ ಜೈನನ್ನ ರಕ್ಷಣೆ ಮಾಡೋದಕ್ಕೆ ಹಿಂಗ್ ಮಾಡಿದ್ದಾನೆ, ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದಾನೆ. ನನ್ಗನ್ಸಿದ ಮಟ್ಟಿಗೆ ಒಬ್ಬ ಪತ್ರ, ದೊಡ್ಡ ನ್ಯಾಷನಲ್ ಚಾನಲ್ ಸುವರ್ಣ ಅಂತ ಚಾನಲ್ ಅಂತ ಪತ್ರಕರ್ತ,
ಇಲ್ಲಿ ಭರತ್ ಅಂತ ಇದ್ದದ್ದು, ಈಗ ಹೊಸಬ್ರು ಡೂಪ್ಲಿಕೇಟ್ ಅಂತ ಹೇಳಿ ನಾವು ಇದು ಮಾಡಿದ್ದು.
ಹಾ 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 ಅದೇ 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 ಅವನು ಇಲ್ಲಿ ರೆಗ್ಯುಲರ್ ಆಗಿದ್ದಂಥವನು ಭರತ್ ಅಂತ ಹೇಳಿ, ಅವ್ರು ಚೆನ್ನಾಗಿದ್ರು. ಸೌಜನ್ಯ ಹೋರಾಟ ಅಂದ್ರೆ ಅವ್ರ ಅಸಹಾಯಕತೆ ಹೇಳ್ಕೊತಾ ಇದ್ರು, ನಾವು ಮಾಡ್ಬೇಕು, ಹೋರಾಟದ ನ್ಯಾಯ ಸಿಗಬೇಕು ಅಂತ ಹೇಳ್ತಿದ್ರು. ಅವನ್ನ ಚೇಂಜ್ ಮಾಡಿ ಈ ಗಲಾಟೆ ಎಬ್ಸೋದಕ್ಕನೇ ಕರ್ಕೊಂಡು ಬಂದಿದ್ದವನ್ನ ಕಳ್ಸಿದ್ದು, ಸ್ಪೆಷಲ್ ಆಗಿ ಗಲಾಟೆ ಎಬ್ಸೋದಕ್ಕನೇ ಕರ್ಸಿದ್ದವನ್ನ. ಅಲ್ಲಿ ಎಕ್ಸ್ಪೋಸ್ ಆದ್ರು. ಆನಂತರ ದೂರಿನಲ್ಲಿ ನೋಡಿ, ಅಲ್ಲಿ ಪರಮ ಪೂಜ್ಯ ಕಾವಂದರು ಜೈಲಿಗೆ ಹೋಗುವುದು ನಿಶ್ಚಿತ, ಎಸ್ ಐ ಟಿ ತನಿಖೆ ಆದ್ರೆ ಜೈಲಿಗೆ ಹೋಗುವುದು ನಿಶ್ಚಿತ, ಎಸ್ ಐ ಟಿಯನ್ನ ತಡಿಬೇಕು ಅಂತ ಹೇಳ್ಕೊಂಡು ಕಲ್ ತೂರಿದ್ದಾರೆ, ಅದು ಕೂಡ ದೂರಿನಲ್ಲಿ ಇದೆ. ಆನಂತರ ಒಂದು ಟಿವಿ ಚಾನೆಲ್ ಸುಳ್ಳು ಸುದ್ದಿ ಪ್ರಸಾರ ಮಾಡಿದೆ ಅಂತೇಳಿ ಅದ್ರ ಮೇಲೇನೆ ಹಾಕಿದ್ದು, ಎಫ್ ಐ ಆರ್ ಹಾಕಿದ್ದು ತುಂಬಾ ವಿಶೇಷ. ಇದರಲ್ಲಿ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದಾರೆ ಅಂತನೂ ಕೂಡ ಎಫ್ ಐ ಆರ್ ನಲ್ಲಿ ಮೆನ್ಷನ್ ಮಾಡಿದೆ. ದಯವಿಟ್ಟು ಪೂರ್ತಿ ಎಫ್ ಐ ಆರ್ ಕಾಪಿಯನ್ನು ಒಂದು ಅರ್ಧ ಗಂಟೆ ಓದಿ, ಓದ್ಕೊಂಡು ಆಮೇಲೆ ಸತ್ಯಾಸತ್ಯ ಏನಿದೆ ಅದನ್ನ ಸ್ವಲ್ಪ ತಾವು ಇದನ್ನ ಮಾಡಿ.
ಸದ್ಯಕ್ಕೆ ಯೂಟ್ಯೂಬ್ ವರ್ಸಸ್ ಮೇನ್ ಸ್ಟ್ರೀಮ್ ಮಾಧ್ಯಮ ಎಂಬ ಈ ಗಲಾಟೆ ಇನ್ನೊಂದು ಮಗ್ಗಲನ್ನ ತೆಗೆದುಕೊಂಡಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ನಮಸ್ಕಾರ.